ಈಗ ಕೇಳಿ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮ ಕಾರ್ಯಕ್ರಮದ ಪ್ರಾಯೋಜಕರು ಮ್ಯಾಮ್ ಕೋಸ್ ಅಂದರೆ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ನಿಯಮಿತ ಶಿವಮೊಗ್ಗ ಕೇಳಿದ್ರೆ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ ಕಳೆದ ವಾರದ ಸಂಚಿಕೆಯಲ್ಲಿ ನಾವು ಅಡಿಕೆಯ ಜೊತೆಗೆ ಕಾಳು ಮೆಣಸು ಯಾವ ರೀತಿ ಬೆಳಿಬೇಕು ಅದರ ಆದಾಯ ಏನು ಈ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಂಡ್ವಿ ಅದೇ ರೀತಿಯಾಗಿ ಈ ವಾರದ ಸಂಚಿಕೆಯಲ್ಲಿ ಅಡಿಕೆಯ ಜೊತೆಗೆ ಕೋಕೋ ಬೆಳೆ ಈ ಕುರಿತಾಗಿ ಮಾಹಿತಿಯನ್ನು ಮಾಡಿಕೊಳ್ಳೋಣ ಈ ಮಾಹಿತಿಯನ್ನು ಮಾಡಿಕೊಡೋದಕ್ಕೆ ನಮ್ಮ ಜೊತೆಗೆ ಅಡಿಕೆ ಸಂಶೋಧನಾ ಕೇಂದ್ರ ಶಿವಮೊಗ್ಗ ಇಲ್ಲಿನ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದಂತಹ ಡಾಕ್ಟರ್ ನಾಗರಾಜಪ್ಪ ಅಡವೆಪ್ಪರವರು ನಮ್ಮ ಜೊತೆಗಿದ್ದಾರೆ ಅವರಿಂದ ಈ ಮಾಹಿತಿಯನ್ನು ಮಾಡಿಕೊಳ್ಳೋಣ ಸರ್ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಕಳೆದ ವಾರದ ವಿಚಾರದಲ್ಲಿ ತಾವು ಅಡಿಕೆ ಜೊತೆಗೆ ಕಾಳುಮೆಣಸು ಮೆಣಸು ಕುರಿತಾಗಿ ಮಾಹಿತಿಯನ್ನ ಮಾಡಿಕೊಟ್ರಿ ಈ ವಾರದ ಸಂಚಿಕೆಯಲ್ಲಿ ಅಡಕೆ ಜೊತೆಗೆ ಕೋಕೋ ಯಾವ ರೀತಿ ಬೆಳಿಬೇಕು ಯಾವ ರೀತಿ ಅದನ್ನ ಸಂಸ್ಕರಿಸಬೇಕು ಎಷ್ಟು ವರ್ಷಗಳ ನಂತರವಾಗಿ ಬೆಳೆ ಪ್ರಾರಂಭವಾಗುತ್ತೆ ಅನ್ನೋದ್ರ ಕುರಿತಾಗಿ ಮಾಹಿತಿಯನ್ನ ಮಾಡಿಕೊಡ್ತಾರೆ ಕೋಕೋ ಬಗ್ಗೆ ಮಾತಾಡೋದ್ರೆ ಸರ್ ಕೋಕೋ ಯಾಕೆ ಬೇಕು ಅಂತ ಹೇಳಿ ನೋಡಿ ಕೋಕೋನು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಬಹಳ ಬೇಡಿಕೆ ಬರ್ತಾ ಇದೆ ನಮ್ಮ ದೇಶದಲ್ಲಿ ನಮಗೆ ಒಂದು ಲಕ್ಷ ಹೆಕ್ಟರ್ ಪ್ರದೇಶದಲ್ಲಿ ಬೆಳೆದು ನಮಗೊಂದು ಇಪ್ಪತ್ತೆಂಟು ಸಾವಿರ ಟನ್ನಷ್ಟು ಉತ್ಪಾದನೆ ಇದೆ ನಮಗೆ ಈ ಉತ್ಪಾದನೆ ಸಾಲ್ತಾ ಇಲ್ಲ ನಮಗೆ ವರ್ಷಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಟನ್ನಷ್ಟು ಬೇಕಾಗ್ತದೆ ತಮಗೆಲ್ಲ ಗೊತ್ತಿದ್ದಾಗಿ ಚಾಕ್ಲೇಟ್ ತಿನ್ನೋರ ಸಂಖ್ಯೆ ಏನು ಕಡಿಮೆ ಇಲ್ಲ ಸಣ್ಣ ಮಕ್ಕಳಿಂದ ಹೇಳಿದ್ರು ವಯಸ್ಸಾದವರಿಗೆ ಚಾಕ್ಲೇಟ್ ಬೇಕೇ ಬೇಕು ಹಾಗಾಗಿ ನಾವು ಆ ಕಾರಣದಿಂದ ನಮ್ಮ ಉತ್ಪಾದನೆ ಕಡಿಮೆ ಇರೋದರಿಂದ ನಾವು ಬೇರೆ ರಾಷ್ಟ್ರಗಳಿಂದ ಅದನ್ನು ಆಮದು ಮಾಡ್ಕೊಳ್ತಾ ಇದ್ದೆವು ನಮ್ಮ ಆಮೋದನ್ನೇ ಹೆಚ್ಚು ಕಡಿಮೆ ಎರಡು ಸಾವಿರದ ಐದುನೂರು ಕೋಟಿ ರೂಪಾಯಿ ಮೌಲ್ಯದ ಖೋಖೋವನ್ನು ನಾವು ಆಮೋದು ಮಾಡ್ಕೊಳ್ತಾ ಇರ್ತೀವಿ ನೋಡಿ ಇಷ್ಟನ್ನು ನಾವು ರೈತರು ಬೆಳೆದ್ರೆ ಅಷ್ಟು ದುಡ್ಡು ನಮ್ಮ ದೇಶಕ್ಕೆ ಉಳಿತಿರ್ತವೆ ಹಾಗಾಗಿ ನಾವು ಖೋಖೋ ಒಂದು ಉತ್ತಮವಾದಂಥ ಮತ್ತು ಪೂರಕವಾದಂಥ ಬೆಳೆ ಹೆಂಗೆ ಪೂರಕ ಅಂತ ಹೇಳ್ತೀನಿ ಅಡಿಕೆ ತೋಟದಲ್ಲಿ ನೀವು ನಾಟಿ ಮಾಡಿದಾಗ ನಾಲ್ಕು ಗಿಡಗಳ ಮಧ್ಯೆ ಒಂದು ಖೋಖೋ ಹಾಕಿದಾಗ ಇದು ಸಹಿತ ಫಲ ಕೊಡೋದು ಮೂರು ವರ್ಷ ಆದ ನಂತರ ಎರಡನೇ ವರ್ಷಕ್ಕೆ ನಿಮ್ಗೆ ಹೂವು ಖರ್ಚು ಸ್ಟಾರ್ಟ್ ಆಗ್ತದೆ ಭಾಳಷ್ಟು ಜನ ನಮ್ಮ ಮತ್ತು ನಮ್ಮ ಅಡಿಕೆ ಸಂಶೋಧನಾ ಕೇಂದ್ರದಲ್ಲಿ ಸಹಿತ ನಾವು ಕಾಳು ಮೆಣಸು ಮತ್ತು ಈ ಕೋಕೋ ಗಿಡಗಳನ್ನು ಮಾಡ್ತೀವಿ ಅಡಿಕೆ ಸೊಸಿಗಳನ್ನು ಮಾರಾಟ ಮಾಡ್ತೀವಿ ಗುಣಮಟ್ಟದ್ದು ಬಹಳಷ್ಟು ಬೇಡಿಕೆ ಬಂದಿದೆ ಹೋದ ವರ್ಷ ನಾವು ಒಂದು ಆರರಿಂದ ಏಳು ಸಾವಿರ ಕೊರ್ಷವೂ ಬಹಳಷ್ಟು ಬೇಡಿಕೆ ಇದೆ ಈ ಕೋಕೋ ನಾಲ್ಕು ಗಿಡಗಳ ಮಧ್ಯೆ ಒಂದು ಹಾಕಿದಾಗ ಮೂರು ವರ್ಷದ ನಂತರ ಫಲ ಆರಂಭ ಆಗ್ತದೆ ಮತ್ತು ಇದನ್ನೂ ಸಹಿತ ಇದ್ರ ಬೇರುಗಳು ಸ್ವಲ್ಪ ಆಳವಾಗಿ ಹೋಗೋದ್ರಿಂದ ಅಡಿಕೆಯ ಜೊತೆಗೆ ಯಾವುದೇ ಥರ ಸ್ಪರ್ಧೆಯನ್ನು ಮಾಡೋದಿಲ್ಲ ಮತ್ತು ಇದು ನಿತ್ಯ ಹರಿದ್ವರ್ಣದ ಮರ ಕೊಕೊ ಹಂಗಾಗಿ ಹಾಗಾಗಿ ಎಲೆಗಳು ಯಾವಾಗಲೂ ಬೀಳ್ತಾನೆ ಇರ್ತದೆ ಅಷ್ಟೊಂದು ನಿಮಗೆ ಸಾವಯವ ಅಂಶ ಭೂಮಿಗೆ ಸೇರ್ತಾ ಹೋಗ್ತದೆ ಒಂದು ಅದ್ದೈನದ ಪ್ರಕಾರ ಎಕರೆಗೆ ಒಂದು ಎರಡು ಟನ್ನಷ್ಟು ಎಲೆ ಬೀಳ್ತದೆ ಇದು ಒಂದು ವರ್ಷಕ್ಕೆ ನಿಮಗೆ ಉತ್ತಮ ಗುಣಮಟ್ಟದ ಗೊಬ್ಬರ ಹೇಗೆ ಗೊತ್ತಿದೆ ಒಂದು ಟ್ರ್ಯಾಕ್ಟರ್ ಎರಡು ಗೊಬ್ಬರ ಅಂದರೆ ನಿಮಗೆ ಆರಿಂದ ಒಂಬತ್ತು ಸಾವಿರ ರೂಪಾಯಿ ಹೇಳ್ತಾರೆ ಅದು ಒಂದು ಮೂರು ಟನ್ ಅದ್ರಾಗ ಒಂದು ಅರ್ಧ ಗೊಬ್ಬರ ಅರ್ಧ ಗೊಬ್ಬರ ಇರಲ್ಲ ಬೇರೆ ತ್ಯಾಜ್ಯ ವಸ್ತುಗಳಿರ್ತವೆ ಉಪಯೋಗಕ್ಕೆ ಬಾರದು ನೀವು ಒಂಬತ್ತು ಸಾವಿರ ಆರಿಂದ ಒಂಬತ್ತು ಸಾವಿರ ಕೊಟ್ಟು ಒಂದೂವರೆ ಟರ್ನ್ ತರ್ತೀರಿ ಬೇರೆ ಕಡೆ ಇಲ್ಲಿ ಏನಿಲ್ಲದಂಗೆ ನಿಮ್ಗೆ ಎರಡು ಟನ್ ಕೊಡ್ತದೆ ಅದು ಹಾಗಾಗಿ ನೋಡಿ ಒಂದು ಭೂಮಿಯ ಫಲವತ್ತತೆ ಹೆಚ್ಚು ಮಾಡ್ತದೆ ಎರಡನೇದ್ದು ಕಳೆ ಬರ್ದಂಗೆ ನೋಡ್ಕೊಳ್ತದೆ ಮೂರನೇದ್ದು ನಿಮಗೆ ಆದಾಯ ಕೊಡ್ತದೆ ಕೊಡುತ್ತೆ ಖೋಖೋ ಉದಾಹರಣೆ ನಾನು ಹೇಳಿದೆ ನಿಮಗೆ ಇನ್ನೂರು ರೂಪಾಯಿಯಿಂದ ಹಿಡಿದು ಸಾವಿರದ ಇನ್ನೂರು ರೂಪಾಯಿವರೆಗೆ ಹೋಯ್ತು ಕೆ ಜಿ ಹಾಂ ಈಗ ಸ್ವಲ್ಪ ಆಗಿ ಸಿಕ್ಸ್ ಹಂಡ್ರೆಡ್ ಟು ಸೆವೆನ್ ಆರುನೂರಿಂದ ಏಳ್ನೂರು ರೂಪಾಯಿ ನಡೀತಾ ಇದೆ ಇನ್ನೂರು ರೂಪಾಯಿ ಮೇಲೆ ಬಂದರೆ ಒಳ್ಳೆಯ ಬೆಳೆನೇ ಇದು ಯಾಕೆಂದರೆ ಹೆಚ್ಚುವರೆ ಆದಾಯ ಹೆಚ್ಚು ಬರಲಿ ಬೇಡ ಅಂತಲ್ಲ ಆದರೆ ನಾನು ಹೇಳೋದು ಇನ್ನೂರು ರೂಪಾಯಿ ಮೇಲೆ ಎಷ್ಟೇ ಬಂದರೂ ನಮಗೆ ಲಾಭವನ್ನು ಕೊಡ್ತದೆ ಏಳ್ನೂರು ಎಂಟುನೂರು ಬಂದರೂ ತೀರಾ ಉತ್ತಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬಹಳಷ್ಟು ಜನ ರೈತರು ಬೆಳೆದಿದ್ದಾರೆ ಇದನ್ನು ಬೆಳೆದು ಉತ್ತಮ ಆದಾಯವನ್ನು ಗಳಿಸಿದ್ದಾರೆ ಮತ್ತು ಭೂಮಿಯ ಫಲವತ್ತತೆಯನ್ನು ಕಾಪಾಡ್ಕೊಂಡಿದ್ದಾರೆ ಹೆಂಗೆ ಅಂತಂದರೆ ಖೋಖೋ ಹಾಕೋದರಿಂದ ಮತ್ತೆ ಅಡಿಕೆ ಗಿಡಕ್ಕೆ ಬೇಕಾಗುವಂಥ ಪೋಷಕಾಂಶ ಸ್ವಲ್ಪ ಪ್ರಮಾಣ ಕಡಿಮೆ ಮಾಡ್ಬೋದು ಯಾಕಂದ್ರೆ ಇದು ಎರಡು ಟ ನೆಲೆ ಬೀಳ್ತಾ ಗೊಬ್ಬರದ್ದು ಅಲ್ಲೇ ಉಳಿದು ಇದೆ ಹಂಗಂತೇಳಿ ಪೋಷಕಾಂಶಗಳನ್ನು ಹಾಕೋದು ಬಿಡೋ ಹಾಗಿಲ್ಲ ಯಾಕಂದರೆ ಎರಡೂ ಬೆಳೆಗಳಿಗೂ ನೀವು ಸಮಾನಾಂತರವಾಗಿ ಹಾಗಾಗಿ ಎರಡೂ ಬೆಳೆಗಳಿಗೆ ಹಾಕಬೇಕು ನಾನು ಹೇಳೋದು ಏನು ಭೂಮಿಗೆ ಹೆಚ್ಚು ಬೀಳೋದ್ರಿಂದ ಮಣ್ಣಿನ ಫಲವತ್ತತೆ ಮಣ್ಣಿನ ಫಲವತ್ತತೆ ಅಂದರೆ ನಾವು ಕೇವಲ ಬರೇ ಭೌತಿಕ ಗುಣಗಳಲ್ಲ ಭೌತಿಕ ಗುಣಗಳು ರಾಸಾಯನಿಕ ಗುಣಗಳು ಜೈವಿಕ ಗುಣಗಳು ಎಲ್ಲದರಲ್ಲಿ ಹೆಚ್ಚು ಹೆಚ್ಚಾಗುತ್ತೆ ಹಾಗಾಗಿ ಇದು ಅಡಿಕೆ ಇನ್ನೂ ಚೆನ್ನಾಗಿ ಇಳುವರಿಕೊಡಲಿಕ್ಕೆ ಸಹಾಯ ಮಾಡ್ತದೆ ಆದರೆ ಇಲ್ಲಿ ಕೆಲವು ಎಚ್ಚರಿಕೆ ಕ್ರಮಗಳು ಇದ್ದಾವೆ ಕೋಕೋದಲ್ಲಿ ಹೌದು ಈಗ ರೈತರು ಹಾಗೆ ಬಿಟ್ಟು ಆಗಲ್ಲ ಇದು ಅದಕ್ಕೆ ಸರಿಯಾಗಿ ಪ್ರೂನಿಂಗ್ ಮಾಡ್ಕೋ ಸಾವಿಕೆ ಬಹಳ ಮುಖ್ಯ ಸಾವಿಕೆ ಸರಿಯಾಗಿ ಮಾಡಲಿಲ್ಲ ಅಂದರೆ ಇದು ಹೆಮ್ಮರಾಗಿ ಬೆಳೀತಂದ್ರೆ ಕಾಂಪಿಟೇಷನ್ ಆಗ್ತದೆ ಗಾಳಿ ಬೆಳಕು ಆವಾಗ ಹಾಂ ತೊಂದರೆ ಆಗ್ತದೆ ಹಾಗಾಗಿ ಸಾವಿರವಿಕೆನು ಅಂದರೆ ನಾವೇನು ಹೇಳ್ತೇವಲ್ಲ ಶಿಫಾರಸು ಮಾಡಿದಂಥ ಕ್ರಮಗಳನ್ನು ಅನುಸರಿಸಿದ್ದಾದರೆ ಏನೂ ಆಗೋದಿಲ್ಲ ನಮ್ಮ ಅಡಕೆ ಸಂಶೋಧನೆ ಕೇಂದ್ರದಿಂದ ಖೋಖೋಗೆ ವಿಶೇಷವಾದಂಥ ಆದ್ಯತೆ ಕೊಟ್ಟು ನಾವು ಈ ಅಂತರ ಬೆಳೆಗಳ ಬಗ್ಗೆ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ ಅದರಲ್ಲಿ ನಮ್ಮ ಡೈರೆಕ್ಟ್ರೇಟ್ ಆಫ್ ಖೋಖೋ ಕ್ಯಾಶು ಆ್ಯಂಡ್ ಖೋಖೋ ಡೆವಲಪ್ಮೆಂಟ್ ಕೊಚ್ಚಿನ ಅವರು ನಮಗೆ ಸಾಕಷ್ಟು ಸಹಾಯವನ್ನು ಮಾಡ್ತಿದ್ದಾರೆ ವಿಶ್ವವಿದ್ಯಾಲಯಕ್ಕೆ ಈ ದಿಶೆಯಲ್ಲಿ ನಾವು ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತೀವಿ ಮೊನ್ನೆ ನಾವು ಈ ಹಣ್ಣು ಮತ್ತು ಆಹಾರ ಮೇಳದಲ್ಲಿ ಇಪ್ಪತ್ತೆಂಟನೇ ತಾರೀಕು ಏಪ್ರಿಲ್ ಕೊನೆಯ ದಿನ ರಾಜ್ಯ ಮಟ್ಟದ ಒಂದು ಖೋಖೋ ಮತ್ತು ಗೋಡಂಬಿದ ಒಂದು ಸಮಾವೇಶವನ್ನು ಮಾಡಿದ್ರು ಅಲ್ಲಿನೂ ಖೋಖೋ ಬೆಳೆ ಬಗ್ಗೆ ಸಮಗ್ರವಾಗಿ ಮಾಹಿತಿಯನ್ನು ಕೊಟ್ಟಿವೆ ಹಾಗಾಗಿ ವಿಶ್ವವಿದ್ಯಾಲಯದ ಈ ದಿಸೆಯಲ್ಲಿ ಸಾಕಷ್ಟು ಮಾಹಿತಿಯನ್ನು ಕೊಡ್ತಾ ಇದೀವಿ ಉದ್ದೇಶ ಎಷ್ಟೇ ರೈತರು ಏಕ ಬೆಳೆ ಮಾಡೋದೇನೆ ಬಹುಬೆಳೆ ಪದ್ಧತಿ ಮಾಡಿಕೊಂಡು ಜಮೀನನ್ನು ಸರಿಯಾಗಿಟ್ಕೊಂಡು ಹೆಚ್ಚು ಆದಾಯವನ್ನು ಗಳಿಸಿ ಅವರಿಗೂ ಸಹಿತ ಒಳ್ಳೆ ಅನುಕೂಲ ಆಗಲಿ ಅನ್ನೋ ಒಂದು ಮೂಲ ಉದ್ದೇಶದಿಂದ ಮಾಡ್ತಾ ಮಾಡ್ತಾಯಿದ್ದೆ ಹಾಗಾಗಿ ನಮ್ಮ ವಿಶ್ವವಿದ್ಯಾಲಯಕ್ಕೆ ಬಂದರೆ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿನೂ ಸಿಗ್ತದೆ ಇನ್ನೂ ಹೆಚ್ಚು ಮಾಹಿತಿ ಸಿಗ್ತದೆ ಅಲ್ಲದೆ ಗಿಡಗಳ ಲಭ್ಯತೆಯೂ ಇದೆ ಹೌದು ಹಾಗಾಗಿ ನಮ್ಮಲ್ಲಿನೂ ಸಹಿತ ಅವರು ಗಿಡಗಳನ್ನು ತೆಗೆದುಕೊಳ್ಬಹುದು ಈ ಬೆಳೆ ಗಿಡ ಅಂತ ಹೇಳಿದ್ರಿ ಸರ್ ಇದನ್ನು ಯಾವ ಸಮಯದಲ್ಲಿ ನಾಟಿ ಮಾಡಬೇಕು ಅಥವಾ ಯಾವ ಒಂದು ಸಂದರ್ಭ ಅಂತಂದರೆ ಯಾವ ಟೈಮಲ್ಲಿ ಅಂತ ಹೇಳ್ತೀರಿ ತಾವು ಕೇಳಿದ ಹಾಗೆ ಖೋಖೋ ಇದನ್ನು ಸಹಿತ ಮುಂಗಾರು ಹಂಗಾಮನ ಮುಂಗಾರು ಆರಂಭ ಆಗ್ತಿದ್ದಂಗೆ ಹೆಚ್ಚು ಮಳೆ ಆದರೆ ಕೊಳೆಯುವಂಥ ಸನ್ನಿವೇಶ ಇದರಲ್ಲಿ ಬರ್ತದೆ ಹಾಗಾಗಿ ಸ್ವಲ್ಪ ಮೊದಲೇ ಮಾಡೋದು ಒಳ್ಳೆಯದು ಇಲ್ಲ ಸ್ವಲ್ಪ ಲೇಟಾಗಿ ಮಳೆ ಸ್ವಲ್ಪ ಕಡಿಮೆ ಆಗ್ತಿದ್ದಂಗೆ ಮಾಡೋದು ಭಾಳ ಒಳ್ಳೆಯದು ಇಲ್ಲಿ ಬೀಜದಿಂದನೂ ಗಿಡಗಳಿದ್ದಾವೆ ಮತ್ತು ಕಸಿ ಮಾಡಿದ ಗಿಡಗಳಿದ್ದಾವೆ ಬೀಜದಿಂದ ಈಗ ನಮ್ಮ ಸಿ ಪಿ ಸಿ ಆರ್ ಐ ವಿಟ್ಲರ್ ರೀಜನಲ್ ರಿಸರ್ಚ್ ಸ್ಟೇಷನ್ದಿಂದ ಅನೇಕ ಕ್ಲೋನ್ಸ್ ಬಿಡುಗಡೆ ಆಗಿದೆ ಅದರದ್ದು ಬೀಜಗಳನ್ನು ನಾವು ಅಲ್ಲಿಂದ ತಂದು ನಾವು ಗಿಡಗಳನ್ನು ಮಾಡಿ ಇದ್ದೆ ಆ ಗಿಡಗಳನ್ನು ಇವರು ರೈತರು ನಾಟಿ ಮಾಡ್ಬೋದು ಇಲ್ಲಿ ನಾಟಿ ಪದ್ಧತಿ ಅಂದರೆ ನಾಲ್ಕು ಗಿಡಗಳ ಮಧ್ಯೆ ಒಂದು ಮಾಡಿದರೆ ಸಾಕಾಗ್ತದೆ ಅಂದರೆ ಒಂದು ಎಕರೆ ಪ್ರದೇಶದಲ್ಲಿ ಐದುನೂರು ಸರಾಸರಿ ಅಡಿಕೆ ಇದ್ದರೆ ಇದೊಂದು ಇನ್ನೂರಿಂದ ಇನ್ನೂರ ಐವತ್ತು ಹಾಕೊಂಡ್ರೆ ಸಾಕು ಏನು ಹೆಚ್ಚು ಬೇಡ ಅಷ್ಟೇ ಮೇಂಟೈನ್ ಮಾಡಿದರೆ ನೋಡಿ ಸರಾಸರಿ ಒಂದು ಕೆ ಜಿಯಿಂದ ಎರಡು ಕೆ ಜಿ ಇಳುವರಿ ಮೂರು ವರ್ಷದ ನಂತರ ಬರ್ತದೆ ಒಂದು ಕೆ ಜಿ ಅಂತೂ ಬಂದೇ ಬರ್ತದೆ ಒಂದು ಮೂವತ್ತರಿಂದ ಐವತ್ತು ಕಾಯಿವರೆಗೂ ಬರ್ತದೆ ಒಂದು ಮೂವತ್ತರಿಂದ ನಲವತ್ತೈವತ್ತು ಕಾಯಿ ಅಂದರೆ ನಿಮಗೆ ಚೆನ್ನಾಗಿ ತುಂಬಿಕೊಂಡಿತ್ತು ಕಾಯಿ ಅಂದರೆ ಒಂದು ಎರಡು ಕೆ ಜಿ ಬರ್ತದೆ ಅದು ಸಂಸ್ಕರಣೆ ಮಾಡಿದಂಥ ಬೀಜ ಬೀಜದಿಂದ ಹಾಗಾಗಿ ಇದು ಉತ್ತಮ ಒಂದು ಇಲ್ಲ ಎರಡು ಕೆ ಜಿ ಬೇಡ ಒಂದು ಕೆ ಜಿ ನೀವು ಸರಾಸರಿ ತೊಗೊಂಡು ಎರಡು ಕ್ವಿಂಟಾಲ್ ಈಗ ನಾನು ಹೇಳಿದೆ ಆರುನೂರರಿಂದ ರೂಪಾಯಿ ಅಂತ ಅಂದರೆ ಒಂದು ಒಂದು ಲಕ್ಷ ಇಪ್ಪತ್ತು ಸಾವಿರದಿಂದ ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿವರೆಗೂ ಹೆಚ್ಚುವರಿ ಆದಾಯ ಇದರಿಂದ ಬರ್ತದೆ ಜೊತೆಗೆ ಪೋಷಕಾಂಶಗಳ ನಿರ್ವಹಣೆ ಕುರಿತು ಹೇಳಿದ್ರೆ ಯಾವ ರೀತಿ ಮೇ ಮಾಡ್ಬೋದು ಅಂತ ಹೇಳ್ತೀರಾ ಸರ್ ಇಲ್ಲಿನೂ ಸಹಿತ ಅಡಿಕೆಗೆ ಬೇಕಾಗುವಷ್ಟೇ ಪೋಷಕಾಂಶಗಳು ಕಾಯಿ ಖೋಖೋಗೂ ಬೇಕಾಗ್ತದೆ ಹಾಗಾಗಿ ಅಡಿಕೆಗೆ ನೀವೇನು ನೂರು ನಲವತ್ತು ನೂರ ನಲವತ್ತು ಗ್ರಾಮ್ನಷ್ಟು ಸಾರ್ವಜನಿಕ ರಂಜಕ ಪೊಟ್ಯಾಶ್ ಪ್ರತಿ ಗಿಡಕ್ಕೆ ಒಂದು ವರ್ಷಕ್ಕೆ ಬೇಕಾಗ್ತದೆ ಅಷ್ಟೇ ಪ್ರಮಾಣದ ಪೋಷಕಾಂಶಗಳು ಖೋಖೋಗ ಬೇಕಾಗೋದ್ರಿಂದ ಅಷ್ಟು ಎರಡಕ್ಕೂ ನೀವು ಒದಗಿಸಬೇಕು ಮತ್ತು ಏನಾದರೂ ಲಘು ಪೋಷಕಾಂಶಗಳ ಕೊರತೆ ಕಂಡು ಬಂದಾಗ ಅದನ್ನು ಮಣ್ಣು ಪರೀಕ್ಷಾ ಆಧಾರದ ಮೇಲೆ ಎಷ್ಟು ಬೇಕಂತ ಶಿಫಾರಸು ಕೊಡ್ತಾರೆ ವಿಶ್ವವಿದ್ಯಾಲಯದಿಂದ ಆಗಿರ್ಬೋದು ಬೇರೆ ಈ ಮಣ್ಣು ಪರೀಕ್ಷಾ ಕೇಂದ್ರಗಳಿಂದ ಕೊಡ್ತಾ ಅದನ್ನು ನೋಡಿಕೊಂಡು ನಾವು ಅಷ್ಟು ಪೋಷಕಾಂಶ ಲಘು ಪೋಷಕಾಂಶಗಳು ಕೊಟ್ಟಿದ್ದೆ ಆದರೆ ಆ ಲಘು ಪೋಷಕಾಂಶಗಳ ಕೊರತೆಯನ್ನು ಸಹಿತ ನಾವು ನೀಗಿಸ್ಬೋದು ಮೂರು ವರ್ಷದ ನಂತರವಾಗಿ ಇಳುವರಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ ಯಾವ ರೀತಿ ಎಷ್ಟು ಇಳುವರಿ ಬಗ್ಗೆ ಹೇಳೋದಾದ್ರೆ ಹಾಂ ಈಗ ನಾನು ಅದರ ಬಗ್ಗೆ ಸ್ಥೂಲವಾಗಿ ಹೇಳಿದ್ದೆ ಮೂರು ವರ್ಷದ ನಂತರ ಒಳ್ಳೆ ಗಿಡ ಬೆಳೀತಂದ್ರೆ ಮೂವತ್ತು ನಲ್ವತ್ತು ಕಾಯಿ ಒಂದು ಗಿಡಕ್ಕೆ ಬರ್ತದೆ ಹಾಗಾಗಿ ಒಂದು ಕೆ ಜಿಯಿಂದ ಎರಡು ಕೆ ಜಿಯಷ್ಟು ಸಂಸ್ಕರಣೆ ಮಾಡಿದಂಥ ಬೀನ್ಸು ಸಿಗುತ್ತೆ ಒಂದು ಗಿಡಕ್ಕೆ ಆಮೇಲೆ ಇದರಲ್ಲಿ ಇನ್ನು ಒಂದು ಸಣ್ಣ ಸಮಸ್ಯೆ ಏನಪ್ಪ ಅಂದರೆ ಹೆಚ್ಚು ಮಳೆ ಬೀಳುತ್ತಾ ಇರ್ತದಲ್ಲ ಈ ಜೂನ್ ಜುಲೈ ಆವಾಗ ಇದ್ರದ್ದು ಹೆಚ್ಚು ಇಳುವರಿ ಬರುತ್ತೆ ಆವಾಗ ರೈತರಿಗೆ ಸ್ವಲ್ಪ ಅದನ್ನು ಸಂಸ್ಕರಣೆ ಮಾಡಲಿಕ್ಕೆ ಸ್ವಲ್ಪ ಸಮಸ್ಯೆ ಆಗ್ತದೆ ಅದೊಂದು ಬಿಟ್ಟರೆ ಮತ್ತೇನು ಇದರಲ್ಲಿ ದೊಡ್ಡ ಸಮಸ್ಯೆಗಳು ಇಲ್ಲ ಸಂಸ್ಕರಣೆ ಅಂದರೆ ಯಾವ ರೀತಿ ಮಾಡಬೇಕು ಅಂತ ಹೇಳ್ತೀರಿ ಸರ್ ಈಗ ಸಣ್ಣ ರೈತರಡಿ ಹೊಳಿತಾರೆ ಈಗ ಒಂದು ಎಕರೆ ಎರಡು ಎಕರೆ ಇದೆ ಒಂದು ಇನ್ನೂರು ಗಿಡ ಹಾಕ್ಕೊಂಡಿದ್ದಾರೆ ಒಂದು ಐದುನೂರು ಗಿಡ ಹಾಕ್ಕೊಂಡಿದ್ದಾರೆ ಅಂದರೆ ಚೆನ್ನಾಗಿ ಬೆಲೆತಂಥ ಕಾಯಿಗಳನ್ನು ಅದು ಸ್ವಲ್ಪ ವಾಸನೆ ಬರ್ತದೆ ಕಲರ್ ಚೇಂಜ್ ಆಗ್ತದೆ ಆ ಕಾಯಿಗಳನ್ನು ಅವರು ಒಡಿಬೇಕು ಅದರಲ್ಲಿ ಲೋಳೆ ಅಂಥ ಪದಾರ್ಥ ಇತ್ತು ಬೀಜಗಳು ಮೇಲೆ ಲೋಳೆ ಅಂಥ ಪದಾರ್ಥ ಒಂದು ಬಿದಿರಿನ ಬುಟ್ಟಿ ತಗೊಂಡು ಕೆಳಗಡೆ ಬಾಳೆ ಎಲೆಯನ್ನು ಹಾಕಿ ಇವೆಲ್ಲ ಬೀಜಗಳಲ್ಲ ಅದರಲ್ಲಿ ಹಾಕಿಬಿಟ್ಟು ಮೇಲೆ ಬಾಳೆ ಎಲೆ ಮತ್ತೆ ಮುಚ್ಚಿ ಒಂದು ಗೋಣಿ ಚೀಲವನ್ನು ಮುಚ್ಚಿ ಅದರ ಮೇಲೆ ಒಂದು ಕಲ್ಲನ್ನು ಇಟ್ಟರೆ ಸಾಕು ಸಣ್ಣ ಪ್ರಮಾಣದಲ್ಲಿ ಹೇಳ್ತಾರೆ ಇನ್ನು ದೊಡ್ಡ ಪ್ರಮಾಣದಲ್ಲಿ ಇತ್ತು ಅಂದರೆ ಅವರು ಬಾಕ್ಸ್ ಮೆಥಡ್ ಅಂತ ಹೇಳಿದ್ರು ಪೆಟ್ಟಿಗೆ ಪದ್ಧತಿ ಅಂತ ಅದನ್ನ ನಾವೇನು ಮಾಡಿರ್ತೇವೆ ಆರು ಮೆಟ್ಟಿಲುಗಳ ಮೇಲೆ ಆರು ಪೆಟ್ಟಿಗೆಯನ್ನು ಜೋಡಿಸಿರ್ತೇವೆ ಒಂದು ಎರಡು ಮೂರು ನಾಲ್ಕು ಐದು ಆರು ಮೊದಲೇದ್ದು ಆರನೇ ಪೆಟ್ಟಿಗೆಯಲ್ಲಿ ನೀವು ಇವತ್ತಿನ ಬೀಜ ಹಾಕ್ತಿರಲ್ಲ ಅದನ್ನ ಎರಡನೇ ದಿನಕ್ಕೆ ಐದನೇ ಪೆಟ್ಟಿಗೆಗೆ ಹಾಕ್ತೀರಿ ಮೂರನೇ ದಿನಕ್ಕೆ ನಾ ನಾಲ್ಕನೇ ಪೆಟ್ಟಿಗೆಯಾಗೆ ಹಾಕ್ತೀವಿ ಅದೇ ಥರನಾಗೆ ಮತ್ತು ಆರನೇ ಪಿಟ್ಗೆ ಇವತ್ತಿನಿಂದ ಮತ್ತೆ ಹಾಕ್ತಾ ಬರ್ತಾರೆ ಹಾಕ್ತಾ ಹಾಕ್ತಾ ಒಂದು ಆರನೇ ದಿನದಷ್ಟೊತ್ತಿಗೆ ಅದೆಲ್ಲವೂ ಲೋಳೆ ಪದಾರ್ಥ ಎಲ್ಲ ಕರಗಿ ಚೆನ್ನಾಗಿ ಪರ್ಮೆಂಟಾಗಿ ಬೀಜ ಉಳಿದಿರುತ್ತೆ ಆ ಬೀಜವನ್ನು ಒಂದು ನಾಲ್ಕೈದು ಬಿಸಿಲು ಚೆನ್ನಾಗಿ ಒಣಗಿಸಿಬಿಟ್ರೆ ನಿಮಗೆ ನಾವು ಈ ಶೇಂಗಾ ನೆಲಗಡಲೆ ಒಣ ಹಾಕಿ ಒಣಗಿಸಿರ್ತೀವಿ ತಮಗೆಲ್ಲ ಗೊತ್ತಿದೆ ಯಾವ ಯಾವ ಥರನಾಗೆ ಒಂದು ಸೌಂಡ್ ಬರುತ್ತಲ್ಲ ಆ ತರನಾಗಿ ಸೌಂಡ್ ಇದರಲ್ಲಿ ಬರುತ್ತೆ ಹೀಗೆ ನೀವು ಮುರಿದ್ರೆ ಒಳಗಡೆಗೆ ಆ ಬೀನ್ಸನ್ನು ಹಾಂ ಬೀಜವನ್ನು ಬೀನ್ಸ್ ಅಂತ ಬೀಜವನ್ನು ಹಿಂಗೆ ಮುರಿದ್ರೆ ಚಾಕ್ಲೇಟ್ ಕಲರ್ ಬರ್ತದೆ ಒಂದು ಸುಮಧುರವಾದ ವಾಸನೆಯೂ ಸಹಿತ ಬರ್ತಾ ಇರ್ತದೆ ಅದು ಆ ಹಂತದಲ್ಲಿ ಅದು ಚೆನ್ನಾಗಿ ಒಣಗಿ ಮಾರುಕಟ್ಟೆಗೆ ಸಿದ್ಧ ಆಗಿದೆ ಅಂತ ಅಂತ ಇದ್ರ ಮಾರುಕಟ್ಟೆ ಬಗ್ಗೆ ಹೇಳೋದು ಯಾವ ರೀತಿ ಸರ್ ಎಸ್ ಬಹಳ ಉತ್ತಮವಾದಂಥ ಪ್ರಶ್ನೆ ಯಾಕಂದರೆ ಬೆಳೆದ ಮೇಲೆ ಮಾರ್ಕೆಟ್ ಆಗಲಿಲ್ಲ ಅಂದರೆ ಹೌದು ಕರೆಕ್ಟ್ ಇದೆ ಈಗ ಕ್ಯಾಂಪ್ ತಮ್ಗೆಲ್ಲ ಗೊತ್ತಿದೆ ಅವರು ಬಹಳ ಮುತುವರ್ಜಿ ವಹಿಸಿ ತಗೊಳ್ತಾ ಇದ್ದಾರೆ ಮತ್ತು ಕೆಲವು ಬೇರೆ ಪ್ರೈವೇಟ್ ಕಂಪ್ನಿ ಖಾಸಗಿ ಸಂಸ್ಥೆಗಳು ಈಗ ಕ್ಯಾಡ್ಬರಿ ಇರ್ಬೋದು ಅವರೆಲ್ಲವನ್ನೂ ಇದನ್ನು ತಗೊಳ್ತಾ ಇದ್ದಾರೆ ಇನ್ನು ಕೆಲ ಸಣ್ಣ ಹಿಡುವಳಿದಾರರು ಅವರು ಸಣ್ಣ ಪುಟ್ಟ ರೈತ ಇರ್ತಾರೆ ಈಗ ಒಂದು ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ಆಗುತ್ತೆ ಅವ್ರಿಗೆ ಅಂತ ಅವರೇ ತೊಗೊಂಡು ಮಾರುಕಟ್ಟೆ ಮಾಡುವಂಥ ವ್ಯವಸ್ಥೆನೂ ಮಾಡಿಕೊಡ್ತಾ ಇದ್ದಾರೆ ಈಗ ಮ್ಯಾಮ್ಕೋಸ್ ಇಲ್ಲಿನೂ ಎಲ್ಲ ಅದರ ಇದೆ ಕ್ಯಾಂಪ್ಕೋದವ್ರ ಕೌಂಟ್ರಲ್ಲಿ ನಮ್ಮ ಶಿವಮೊಗ್ಗದಲ್ಲಿದೆ ತರಕೇರೆಯಲ್ಲಿದೆ ಕೊಪ್ಪ ಎಲ್ಲಿದೆ ಹಾಗೆ ಬೇರೆ ಬೇರೆ ಕಡೆನೂ ಅವರು ಒಂದು ಕೌಂಟರ್ ಇರೋದರಿಂದ ಮತ್ತು ರೈತರಿಗೆ ಇದರ ಸಮಸ್ಯೆ ಆಗೋಲ್ಲ ಮತ್ತು ಇದು ನೀವು ಇಟ್ಟು ಮಾರಬಹುದು ಇವತ್ತು ಏನೋ ಹೋಗ್ಲಿಕ್ಕೆ ಆಗಲಿಲ್ಲ ಮುಂದಿನ ಮಾರ್ಬೋದ್ರೂ ಏನೂ ಸಮಸ್ಯೆ ಆಗುತ್ತಿಲ್ಲ ಹಾಗಾಗಿ ಮಾರುಕಟ್ಟೆಯಲ್ಲಿ ಅಷ್ಟು ವ್ಯತ್ಯಾಸ ಇಲ್ಲ ಮತ್ತು ಸಮಸ್ಯೆನೂ ಇಲ್ಲ ಪ್ರಸ್ತುತ ಹಂಗಾಮಿನಲ್ಲಿ ಮುಂದೆ ಗೊತ್ತಿಲ್ಲ ಹೇಗೆ ಯಾಕೆಂದರೆ ಈ ಪ್ರಸ್ತುತ ಹಂಗಾಮಿನಲ್ಲಿ ದರ ಚೆನ್ನಾಗಿದೆ ಮಾರುಕಟ್ಟೆ ತಗೊಂಡೋದ್ರೆ ಅಲ್ಲಿ ಕೌಂಟರ್ಸ್ ಇದ್ದಾವೆ ಮತ್ತು ತಕ್ಷಣವೇ ದುಡ್ಡು ಅವರು ಕೌಂಟಿಗೆ ಬರೋದರಿಂದ ಏನು ಸಮಸ್ಯೆ ಇಲ್ಲ ಇಲ್ಲಿ ಬೆಲೆಸ್ತಿರುತ್ತೆ ಒಂದೇ ಇರುತ್ತೆ ಅಂತ ಹೇಳ್ತೀರಾ ಸರ್ ಹಾಂ ನೋಡಿ ನಾನು ಹೇಳಿದೆ ನಿಮಗೆ ಪ್ರಥಮ ವರ್ಷದ ಪ್ರಥಮ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ವರೆಗೂ ಆ ಮಾರುಕಟ್ಟೆ ನಡೆದ ಸ್ವಲ್ಪ ಏರುಪೇರು ಆಗಿದೆ ತೌಸಂಡ್ ಟೂ ಹಂಡ್ರೆಡ್ ಹೋಗಿತ್ತು ಇನ್ನೂರಿಂದ ಸಾವಿರದ ಇನ್ನೂರು ರೂಪಾಯಿವರೆಗೆ ಒಂದು ಕೆ ಜಿಗೆ ಹೋಗಿತ್ತು ಈಗ ಮತ್ತೆ ಕಡಿಮೆಯಾಗಿ ಆರುನೂರಿಂದ ಏಳ್ನೂರಲ್ಲಿ ಇದೆ ಆದರೆ ಇನ್ನೂರಕ್ಕಿಂತ ಜಾಸ್ತಿ ಬಂದರೆ ಒಳ್ಳೇದು ನಮ್ಮ ರೈತರಿಗೆ ಹೆಚ್ಚು ಬರಲಿ ಬೇಕಾದಷ್ಟು ಬರಲಿ ಆದರೆ ಇನ್ನೂರಕ್ಕಿಂತ ಕಡಿಮೆ ಬರಬಾರ್ದು ಬಂದರೆ ಅಷ್ಟು ನಮಗೆ ಲಾಭದಾಯಕ ಅನಿಸೋದಿಲ್ಲ ಹಾಗಾಗಿ ಹೆಚ್ಚು ಬಂದರೆ ಒಳ್ಳೆಯದು ಯಾಕಂದರೆ ಇವರು ಅಷ್ಟೆಲ್ಲ ಅದು ಸಾಗುವಳಿ ಖರ್ಚು ಮಾಡಿರ್ತಾರೆ ಖರ್ಚು ವೆಚ್ಚಗಳನ್ನು ಮಾಡಿರ್ತಾರೆ ಮತ್ತು ಅದನ್ನು ಸಿಂಪಡಣೆ ಆಗಿರ್ಬೋದು ಕೊಯ್ಲು ಆಗಿರ್ಬೋದು ಸಂಸ್ಕರಣೆ ಆಗಿರ್ಬೋದು ಮಾರುಕಟ್ಟೆ ಸಂಗ್ರಹಣೆ ಇದಕ್ಕೆಲ್ಲ ಸಾಕಷ್ಟು ವೆಚ್ಚ ಆಗಿರುತ್ತೆ ಹಾಗಾಗಿ ಮತ್ತೆ ಈಗ ಒಂದು ಬೆಳೆಯಲ್ಲಿ ನಷ್ಟ ಆದಾಗ ಇನ್ನೊಂದು ಬೆಳೆಯಲ್ಲಿ ಬರಬೇಕು ಅಂತ ನಾವು ಹೇಳಿದಾಗ ಇದಕ್ಕೆ ಧಾರಣೆ ಬರಲೇಬೇಕು ಇದಕ್ಕೂ ಮತ್ತೆ ಧಾರಣೆ ಬರದೇ ಇದ್ದರೆ ಮತ್ತೆ ನಮ್ಮ ಮೂಲ ಉದ್ದೇಶ ಇಡೇರಲ್ಲ ಹಾಗಾಗಿ ಧಾರಣೆ ಬರೋದು ಒಳ್ಳೆಯದು ಒಳ್ಳೆದು ಸರ್ ತಾವು ಇದುವರೆಗೂ ಅಡಿಕೆ ಬೆಳೆಯಲ್ಲಿ ಕೋಕೋ ಯಾವ ರೀತಿ ಬೆಳಿಬೇಕು ಯಾವ ರೀತಿ ಮಾರುಕಟ್ಟೆ ಇದೆ ಎಲ್ಲದನ್ನು ತಾವು ಸವಿಸ್ತಾರವಾಗಿ ಹೇಳ್ಕೊಟ್ಟಿದ್ರಿ ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು ಸರ್ ನಮಸ್ಕಾರ ನಮಸ್ಕಾರ ಸರ್ ಇದುವರೆಗೆ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮವನ್ನು ಕೇಳಿದಿರಿ ಕಾರ್ಯಕ್ರಮದ ಪ್ರಾಯೋಜಕರು ಮ್ಯಾಮ್ ಕೋಸ್ ಅಂದರೆ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ನಿಯಮಿತ ಶಿವಮೊಗ್ಗ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಕೆಳದಿ ಶಿವಪ್ಪ ನಾಯಕ ಕೃಷಿ ಹಾಗೂ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ ಇಲ್ಲಿನ ಅಡಿಕೆ ಸಂಶೋಧನಾ ಕೇಂದ್ರದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾ ನಾಗರಾಜಪ್ಪ ಅಡವೆಪ್ಪರ್ ಇವರನ್ನು ಸಂದರ್ಶಿಸಿ ಕಾರ್ಯಕ್ರಮವನ್ನು ನಿರ್ಮಿಸಿದವರು ಮಹೇಶ್ ಎಂ ಪ್ರಸ್ತುತಿ ಎಸ್ಆರ್ ಭಟ್